ನಮಸ್ಕಾರ ಸ್ನೇಹಿತರೆ, ನಿನ್ನೆ ವಿಡಿಯೋ ಅಲ್ಲಿಗೆ ಬಿಟ್ಟಿದ್ದೆ ಅಲ್ವಾ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತೊಂದು ಕಡೆ ಹೊಂಟಿದ್ದೀನಿ ಅಂದ್ರೆ ಕ್ಲೋಸ್ ಫ್ರೆಂಡ್ ಮೀಟ್ ಮಾಡೋದಕ್ಕೆ ಹೊಂಟಿದ್ದೀನಿ. ಫ್ರೆಂಡ್ ಅಂದ್ರೆ ನಿಮಗೆ ಎಲ್ಲರಿಗೆ ಗೊತ್ತು, ಅವ್ರನ್ನ ಮೀಟ್ ಮಾಡೋದಕ್ಕೆ ಹೊಂಟಿದ್ದೀನಿ. ಹೋದ ವರ್ಷ ಇದೇ ದಿನದಲ್ಲಿ ಇವತ್ತಿನ ದಿನನೇ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದು. ಇಲ್ಲಿಗೆ ಒಂದು ವರ್ಷ ಆಯಿತು ಅವ್ರನ್ನ ಮೀಟ್ ಮಾಡಿಬಿಟ್ಟು. ಇವಾಗ ಮತ್ತೆ ಹೊರಟಿದ್ದೀನಿ, ನಾಳೆ ಮತ್ತೆ ವಾಪಸ್ ಊರಿಗೆ ಹೋಗ್ತಾರಂತ. ಅವರು ಬೆಂಗಳೂರಿಂದ ಬಂದಿದ್ದಾರೆ. ಆಲ್ರೆಡಿ ನಿಮ್ಗೆ ಗೊತ್ತವ್ರು ಎಲ್ಲರೂ ಯಾರು ಅಂತ ಹೇಳಿಬಿಟ್ಟು. ಅವರು ಬೆಂಗಳೂರಿಂದ ಬಂದಿದ್ದಾರೆ, ನಿನ್ನೆ ಬಂದಿದ್ದಾರೆ. ನಿನ್ನೆ ಬಾ ಅಂತ ಹೇಳಿದ್ರು, ನನಗೆ ಹುಷಾರಿರಲಿಲ್ಲ ಅಲ್ವಾ, ಹೀಗಾಗಿ ಹೋಗೋದಕ್ಕಾಗಲಿಲ್ಲ. ಆದರೂ ಟೈಮಿಂಗ್ ಕೊಟ್ಟಿದ್ದೆ, ನೋಡೋಣ ಒಂದು ಗಂಟೆವರೆಗೂ, ಒಂದು ಗಂಟೆ ಮೇಲೆ ಆದರೆ ಬರ್ತೀನಿ ಅಂತ ಹೇಳಿದ್ದೆ. ಆಗಲಿಲ್ಲ, ಹೋಗೋದಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಬಾ ವಿಜು ಬಾ ವಿಜು ಅಂತ ಅನ್ನಕತ್ತಾರ. ನಾಳೆ ಬರ್ತೀನಿ ಅಂತ ಹೇಳಿದ್ದೆ ನಾನು. ನಾಳೆ ನಾವು ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ತಯಾರು ಮಾಡೋದಿರ್ತೈತಿ, ಬೆಂಗ್ಳೂರಿಗೆ ಹೋಗ್ಬೇಕಲ್ವ, ಎಲ್ಲ ಕಟ್ಟೋದು ಮಾಡೋದು ಇರ್ತೈತಿ, ಹಿಂಗಾಗಿ ಮಾತಾಡೋದಾಗೋದಿಲ್ಲ. ಇವತ್ತು ಬನ್ನಿ ಅಂತ ಹೇಳಿದ್ದಾರೆ, ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿಬಿಟ್ಟು ವಿಡಿಯೋ ತೊಗೊತೀನಿ, ಯಾರು ಅಂತ ಹೇಳ್ತೀನಿ ನಿಮಗೆ. ಆಲ್ಮೋಸ್ಟ್ ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು ಅನ್ಕೊತೀನಿ ಯಾರು ನನಗೆ ಕ್ಲೋಸ್ ಫ್ರೆಂಡ್ ಯಾರು ಅಂತಂದ್ರೆ ನಿಮ್ಗೆ ಗೊತ್ತು, ನಿಮ್ಗೆ ಗೊತ್ತಾಗಿರುತ್ತೆ ಅನ್ಕೋತೀನಿ. ಹೋದ ಬಳಿಕ ತೋರಿಸ್ತೀನಿ, ಕೆಲವರಿಗೆ ಗೊತ್ತಿರಂಗಿಲ್ಲ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಎಲ್ರಿಗೂ ಗೊತ್ತು ನನ್ನ ಕ್ಲೋಸ್ ಫ್ರೆಂಡ್ ಯಾರು ಅಂತ ಹೇಳಿಬಿಟ್ಟು. ಓಕೆ ಸ್ನೇಹಿತರೆ, ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದರೂ ಇವಾಗ ಸ್ವಲ್ಪ ವ್ಯೂಸ್ ತುಂಬಾ ತುಂಬ ಕಡಿಮೆ ಆಗಿದ್ದಾವೆ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಗುರುತಿಸಿ, ಉತ್ತರ ಕರ್ನಾಟಕದ ಅಡುಗೆ, ಉಡುಗೆ, ತೊಡುಗೆ, ಭಾಷೆ ನಮ್ಮಂಥವರಿಗೆ ಸಪೋರ್ಟ್ ಕೊಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು. ಓಕೆ, ಹೋಗ್ತಾ ಇದ್ದೀನಿ ನೋಡಿ. ಸೀರೆ ಈ ಥರ ಉಟ್ಕೊಂಡಿದ್ದೀನಿ, ಇದೇ ಸೀರೆ ಉಟ್ಕೊಂಡಿದ್ದೀನಿ. ನನಗೆ ಯಾವಾಗಲೂ ಯಾವಾಗಲೂ ಹೇಳ್ತಾರೆ ಎಷ್ಟು ಸಿಂಪಲಾಗಿರ್ತೀರಕ್ಕ ನೀವು ಅಂತ. ನಿಜವಾಗ್ಲೂ ನಾನು ಸಿಂಪಲಾಗಿರೋದಂದರೆ ಇಷ್ಟ. ನಾನು ಗ್ರ್ಯಾಂಡಾಗಿ ರೆಡಿ ಆಗೋದು ನನಗೆ ಇಷ್ಟ ಆಗಂಗಿಲ್ಲ, ಸಿಂಪಲಾಗೇ ಇರ್ತೀನಿ ನಾನು ಯಾವಾಗ್ಲೂ. ಎಷ್ಟು ಜನ ಹೇಳ್ತಿರ್ತಾರೆ, ಹೌದು ನೀವೆಲ್ಲ ಇಷ್ಟು ಇದರಲ್ಲಿದ್ದೀರಾ, ಆದರೂ ನೀವು ಯಾಕೆ ಸಿಂಪಲಾಗಿರ್ತೀರಾ ಅಂತ ಕೇಳ್ತಾರೆ. ನಾನು ತುಂಬ ಜನ ಕೇಳಿದ್ದಾರೆ. ಇಲ್ಲ, ನಾನು ಯಾವಾಗಲೂ ಸಿಂಪಲಾಗೇ ಇರ್ತೀನಿ, ಸಿಂಪಲಾಗಿರೋದಕ್ಕೇ ಇಷ್ಟಪಡ್ತೀನಿ.
ಬರ್ತೀವಿ.
ನೋಡ್ರಿ welcome ಮಾಡಕತ್ತ ಬೀಗ್ತಿ. ನೋಡ್ರಿ ನೋಡ್ರಿ ನಳ ತೋರಿಸ್ತಾರ ನೋಡ್ರಿ, ನೀರ್ ಕೊಡೋದಂತ ಚರಿಗೆ ತುಂಬಿ ಕೊಡೋದು ಬಿಟ್ಟು ಚರಿಗೆ ತುಂಬಿ ಕೊಡೋದು ಬಿಟ್ಟು ನೋಡ್ರಿ ನೋಡ್ರಿ ಹೆಂಗ್ ತೋರಿಸ್ತಾರ ನೋಡ್ರಿ ಇಲ್ಲಿ ನಳ.
ಈಡಾಗುದಿಲ್ಲ, ಅದಕ್ಕೆ ಕೊಡ ಕೊಡ್ತೀವಿ.
ಯಪ್ಪ ನೋಡ್ರಿ ಕೊಡ ಅಂತ ಕೊಡದಿಂದ ಯಾರಾದ್ರೂ ಕೊಡ್ತಿದ್ದಾರ ನೋಡ್ರಿ. ನಳ ಬರುತ್ತಾವ ಸೀದಾ ಕೈ ಮಾಡ್ತಾರಲ್ಲ ಈಗ ತಕ್ಕೋರಿ ಅಂತ ಹೇಳ್ಬಿಟ್ಟು. ಇಂಥ ಬೀಗ್ತಿರ್ಬೇಕಂತ ಯವ್ವ ತಾಯಿ.
ಬರಿ ತುಳಿದಿಗೆಲ್ಲ ತಲಿಗೆ ಗಿಲ್ಗೆ ಎಲ್ಲ ಹೋದವು.
ಹ್ಮ್ ಸೀದಾ ಡೈರೆಕ್ಟ್ ನಳಕ್ಕೆ ಹಿಡಿದು ಬಿಡೋದು.
ಹೆಂಗ ಮನೆ ಮುಂದೆ ನೀರು ಬರ್ತಾವ.
ಬರ್ರಿ.
ಅಜ್ಜಿ ಬಟ್ಟೆ ತೊಳ್ಯಾಕತ್ತಾರ. ಓಕೆ ಸ್ನೇಹಿತರೆ, ಹೇಳಿದ್ನಲ್ವಾ ಯಾರ ಮನೆಗೆ ಬರ್ತೀನಿ ಅಂದ್ಬಿಟ್ಟು ಬಂದೆ ನೋಡ್ರಿ. ಇವ್ರೇ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರ್ತೈತಿ ನೋಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಕೇಳ್ತಾರ ನೋಡ್ರಿ, ನಾನು ಬಂದಿನ ಅಂತ ಹೇಳ್ಬಿಟ್ಟು ಹಿಂಗ ಹಿಂಗ ನನಗೆ ತೋರಿಸ್ತಾರ ನೋಡ್ರಿ. ಹ್ಮ್
ಇಲ್ರಿ, ಹಸನ್ ಮಾಡ್ಬೇಕು ಪಾಪ, ಬ್ಯಾಳಿ ಹೊಲಸಾಗಿ ಬೇಗತಿಗೆ ಹಚ್ಚೋದು ಈಗ ಎಲ್ಲಾ ಕೆಲ್ಸ ಆರಾಮ್ ಕೂತ್ ಬಿಡ್ತಾನ.
ಹೌದೌದು, ಅದು ಏ ಆರಾಮ್ ಮಾಡ್ತೀನಿ ಬಿಡು ನಾನೇನು ಅದಕ್ಕೇನಂತ.
ಅವ್ರಿಗೆ ಹಚ್ಚಿ ಕೂತ್ ಬಿಡುದು ಈಗ.
ಹ್ಞೂ ಮತ್ತು ನಾವೇ ಮಾಡಕ್ಕಂತಾನೆ ಬಂದೀವಿ.
ಮನಿ ಮುಂದ್ ಕಸ ಬಳಿತೆ
ಸೊಸಿ ಮುದ್ದು ಸೊಸಿ ಮುದ್ದು
ನೀನೇ ಇಡು.
ಬಂದ ನನ್ ಬಲ್ಲಿ
ಹ್ಞೂ ಅಷ್ಟೆಯಾ? ಹಚ್ಚ ಕುಂಕುಮ ಹಚ್ತಾವ.
ಹ್ಮ್ ಪೂಜೆ ಮಾಡಾತ.
ಹ್ಞೂ
ಓಡಾಡ ಬಂದು ಕಸ ಬಳಿತೀನಿ ಅಂತ ಬಂದಾನ. ಹೌದಿಲ್ಲ?
ಹ್ಞೂ ಇಡೀ ನಿನ್ಗೆ ಹಚ್ತೀನಿ ವಾಪಸ್.
ಕಸ ಬಳಿ ಹೋಗಪ್ಪ ಆತನ.
ಕುಂಕುಮ ಅರ್ಶಿನ ಹಚ್ಚುವರತ್ತಿ ಸಸಿ ನಾ ಬ್ಯಾಳಿ ಬಿಟ್ಟು ಬರ್ತೇವೆ.
ಆಯ್ತು ಬರ್ರಿ.
ಲೈಟ್ ಇಲ್ಲ ಹೇಳ್ತಾನ, ನೀರಿಲ್ಲ
ಬಂತಿಲ್ಲ, ನಾನು ಫೋನ್ ಮಾಡಿದ್ದ ಟೈಮ್ ಹಂಗೈತೆ ನೋಡಿ. ಮತ್ತೆ ಹೆಂಗೈತಿ? ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ನಾವಂದ್ರೆ ಹಿಂಗ, ನಮ್ಮ ಹವ ಅಂದ್ರೆ ಹಿಂಗ.
ಹಂಗೆ ನೀವು ನೀರ್ ಕೊಡತ್ತಿ.
ಕೊಡವ ಸೊಸಿ ಮುದ್ದು ನೀರು ಕೊಡವ ನೀರು.
ಒಂದೆರಡು ಕೊಡ ತುಂಬ.
ಏನು ಆಯಿಗ ನಮ್ಮ ಮೂಗ್ ಹಚ್ಬಿಟ್ರಿ ಬಟ್ಟೆ ಹೋಗಿಲ್ಲಕ್ಕ.
ಈಗ ಮತ್ತೆ ಮುಟ್ಟಲಾಗಲ್ಲ ಆಮೇಲೆ.
ಹ್ಞೂ
ಒಂದ್ ಚೀಲದ ತಕೊಳತ್ತೇಳಿ ಎಣ್ಣೆ ಗಿಣ್ಣೆ.
ಇದೆಲ್ಲ ಕಾಯಿಪಲ್ಲೆ, ಬೆಂಗಳೂರು ಕಾಯಿಪಲ್ಲೆ.
ಹ್ಮ್ ಏನ್ ಮಾಡೋದು ಮತ್ತೆ ಇಲ್ಲಿ ಸಿಗ್ತಿಲ್ಲ ಮನೆ ತಾಯಿನ ಜೊತೆ ಇಟ್ಟಾರ.
ನೋಡಿ ಸ್ನೇಹಿತರೆ, ಉಂಗುರ ಅಂತ ನನ್ನ ಸೊಸಿ ಉಂಗುರ ಎಂಥ ಉಂಗುರ ಮಾಡ್ಕೊಂಬಂದ. ಉಂಗುರನ ನಾನು ಗಾಬ್ರಿಯಾಗ ನೋಡ್ತೀನಿ, ಉಂಗುರ ಅಂತ ಇದು ಕರ್ಮದ ಕತಿ. ಆ ಅಲ್ಲ, ಇಂಥ ಉಂಗುರ ನಾನು ಹಾಕೇ ಬಿಡವ ನೋಡಿ ಅಂತ ಸೊಸಿ ಸೊಸಿ.
ಓಕೆ ಸ್ನೇಹಿತರೆ, ಇದು ಯಾರು ಅಂತ ನಿಮಗೆ ಗೊತ್ತಾ? ಗೊತ್ತಿದ್ದರೆ ಒಂದು ಕಮೆಂಟ್ ಮಾಡಿ ಹೇಳಿ ಯಾರು ಇವರು ಅಂತ ಹೇಳಿಬಿಟ್ಟು. ಪಾಪುಗಳು ಎಷ್ಟು ಚೆನ್ನಾಗಿದೆ ನೋಡಿ. ಆವಾಗ ಚಿಕ್ಕ ವಯಸ್ಸಲ್ಲಿ ಇದ್ದ ಥರ ಇವಾಗಿಲ್ಲ ನೋಡ್ತೀನಂದರೆ ಸೊಟ್ಟ ಮುಖ ಆಗಿದ್ದಾವೆ, ಅಂದರೆ ಸ್ವರ್ಗಿದ್ದಾರೆ ತೆಳ್ಳಗೆ. ಚಿಕ್ಕವರಿರುವಾಗಲೇ ಗೊತ್ತು ಎಷ್ಟು ಗುಂಡು ಗುಂಡಿಗೆ ಎಷ್ಟು ಮುದ್ದು ಮುದ್ದಾಗಿರ್ತಾರಲ್ವ.
ಕೂತಾಳ.
ಶಶಿ ಮುದ್ದು ಶಶಿ ಮುದ್ದು ಶಶಿ ಮುದ್ದು.
ತಲೆ
ಹಳ್ಳಿ ಹಳ್ಳಿಗೆ ಬಂದಿರೋದು ಹಳ್ಳಿ ಹುಡುಗಿ ಆಗ್ಲೇಬೇಕಲ್ಲ ಮತ್ತ.
ಯಮಣ ಹೊಡ್ಬೇಕೇನ್ರಿ ಹಳಿ ಮುದುಕಿ ಮಾಡಿ.
ಬೇಕತ್ತಾನೆ ಹಂಗೆ ಹಚ್ಚಿನ ಮತ್ತೆ. ಹಳ್ಳಿಗೆ ಬಂದಿರೋದು ಹಳ್ಳಿ ಹುಡುಗಿ ಹೌದಲ್ರಿ? ಹಳ್ಳಿ ಹುಡುಗಿ ಆಗ್ಲೇಬೇಕಲ್ಲ. ನೀ ಎಷ್ಟು ದಿನ ಬೆಂಗಳೂರಾಗಿದ್ರು ಹಳ್ಳಿ ಒಂದಿನ ಒಂದು ಒಂದಿಲ್ಲ ಒಂದಿನ ಹಳ್ಳಿ ಹುಡುಗಿ ಆಗ್ಲೇಬೇಕಲ್ಲ.
ಹಿಂಗ ತಡಿ ಒತ್ತಟಿ ಬೇತು ಕೂದ್ಲ ತಟಿ
ಹ್ಞೂ ನಾ ಏನು ಮಾಡಲಿ, ನಿನ್ನ ಮಗಳು ಒಂದು ತಲೆ ಹಿಂದೆ ಒಂದು ಮರ ಒಂದು ಮಳ ಉದ್ದ ಐತಿ, ನಾ ಏನು ಮಾಡ್ಲೇವು?
ತಲೆ ಉದ್ದದ ಹಾಕಿಂದಿಲ್ಲ.
ಹ್ಞೂ ನೋಡಲಿ,
ಇಲ್ಲ.
ಅದು ಏನಿಲ್ಲ, ಜ ಹಿಂಗೆ ಮ್ಯಾಗ ಹಾಕಿ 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 ಕೂದಲು ಅಲ್ಲಿಗೆ ಬಂದು ಕುಂದಿರ್ತಾವ, ಏನು ಮಾಡ್ತಿ? ಹಾಂ, ಬರೀ ಕುದುರೆ ಬಲ ಒಂದು ಹಾಕಿ ಬಿಡ್ತಿದ್ದಿ.
ಮನೆ ಹಾಕುತ್ತ.
ಅದಕ್ಕೆ ಇವತ್ತು ಒಂದಿನ ಹಳ್ಳಿ ಹುಡುಗಿ ಆಗ್ಲಿ ಅಂತೇಳಿ.
ಹಂಗ.
ಹಾಂ, ಅಂದರೆ ಹಳ್ಳಿ ಹುಡುಗಿ ಅಂತಾರೆ ನೋಡ್ರಿ, ಹೆಂಗೈತ್ರಿ ತಲೆ
ಹ್ಞೂ ರೀ. ಭಾಳ ಚಂದ, ಭಾಳ ಚಂದ.
ಇಲ್ಲ, ಅದು ಬೆದ್ಲು ತಕ್ಕೊಳ್ಳೇಬೇಕು. ನಾಳೆ ಮದುವೆಗಾರ ತಗೊಳ್ಬೇಕಲ್ಲ ಬೆತ್ಲು. ನೀವು ಒಟ್ಟ ಬೆತ್ಲು ತೆಗಿಲಿಲ್ಲ ಅಂದ್ರೆ ಹೆಂಗೆ ಮಾಡಾಕಿ?
ದಿನ ಬೇತ ತಕೋತಾಳಕಿ ಸಣ್ಣ ಹುಡುಗಾಗ.
ಹ್ಞೂ, ತಕೋತಾ.
ತಲೆಗೆ ಹೋಗ ತಕೊಂಡ್ ನಿಂದ ಆಗ್ತಾರ ತಕೋತ.
ನಾನು
ಅದು ಎರಡು ಜಡಿ ಹಾಕೊಂಡಾಗದು. ಇಲ್ಲ, ಬೆತ್ಲಿ ತಕ್ಕೊಳ್ಳೇಬೇಕು. ಹೆಣ್ಮಕ್ಳು ಆದವರು ಬೆತ್ಲು ತಕ್ಕೊಂಡು ತಲೆ ಬಾಚ್ಕೋಬೇಕು. ಇವಾಗೆಲ್ಲ ನೂರೆಂಟು ಸ್ಟೈಲ್ ಬಂದವ, ನೂರೆಂಟು ಸ್ಟೈಲ್ ಮಾಡ್ತಾರೆ. ಆದರೂ ಚಾಜಕ್ಕೆ
ಮಮ್ಮಿ, ಅಷ್ಟು ಬೆಳ್ಳುಳ್ಳಿ ಅದಕ್ಕ
ಹಿಂಡಿ ಪಲ್ಲಿ ಹಿಂಡಿ ಪಲ್ಲಿ ಮಾಡಬೇಕು.
ನಿಮ್ಮವ್ವ ಕುತ್ಕೊಂಡು ತಿಂತಾವ ಈ ಸದವು ಏಸೆಲ್ಲ.
ಅಲ್ಲಿ ಸಿದ್ಧಾರ್ಥ ನೋಡಿದ್ರೆ ಒಂದ್ ಕಿಲೋಮೀಟರ್ ಊರು ಉದ್ದ ಹೋಗ್ಬಿಡ್ತಾರೆ.
ನಿಮಗೆ ತಿನ್ಸೋ ಅತ್ತಿಗೆ.
ಅಯ್ಯೋ, ನಾವು ಯಾವುದು ಇಲ್ಲ ಅನ್ನಲ್ಲ ಬಿಡವ ನಿಮ್ಮಂಗೆ. ಏ ನಮಗೆ ಅದು ಹೋಗಲ್ಲ ಇದು ಹೋಗಲ್ಲ ಅನ್ನಲ್ಲ ನಾವು.
ನಾವ್ ಯಾವಾಗ ಹೋಗೋಣ ಹೇಳಿ.
ಮನಾರ್ ಹೇಳ್ತೀರಿ ನೀವು.
ಹ್ಮ್.
ನೋಡ್ರಿ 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 ನೋಡ್ರಿ, ಸೊಸಿ ಏಟು ಕಾಳಜಿ ತೋತಾ.
ಹೋಗ ಅತ್ತ ಹೋಗ್.
ತಿನ್ನತನ ಕುತ್ಕೊಂಡು ತಿಂದ್ಲು, ಈಗ ಸಾಕೈತನ ಹುಯ್ ಅಂತ ಕೈ ಮಾಡ್ತಾಳೆ ಈ ಸದ್ ನನಗೆ. ನಾವಲ್ಲ ನಾವಲ್ಲ.
ಬೇಡ, ನಾನೇ ಖಾಲಿ ಮಾಡ್ತೀನಿ.
ಹಾಂ, ಸುಮ್ಮ ಮ್ಯಾಗಿನ ಮಾತಿಗೆ ನಿಂದು ಗೊತ್ತಾ, ಮ್ಯಾಗಿನ ಮಾತಿಗೆ. ನೋಡ್ರಿ ಇದ್ರೊಳಗೆ ನೋಡ್ರಿ, ಇದ್ರೊಳಗೆ ಹೆಂಗದಳ, ಅದ್ರೊಳಗೆ ಹೆಂಗದಳ.
ನೀರ್ ಕುಡಿ, ನೀರ್ ಕುಡಿತೀನಿ, ಹಂಗೆ ತಿನ್ಬಾರ್ದು.
ಅಕ್ಕಿ
ನಿನ್ನ ಮಗಳು ಹಂಗದಳ ಯವ್ವ, ತಿನ್ನಕತ್ತ ಸುಮ್ ತಿನ್ನೋದು ಬಿಟ್ಟಿಗೆ ಉಯ್ ಅಂತ ಹೇಳಕ್ಕೆ ನಾನು ತೋರಿಸ್ತಾ ತಿನ್ನತನ ತಿಂದಕ್ಕೆ ಏನು ಕೊಟ್ಟಿಲ್ಲ ಅಂತಾಳ ಅತ್ತೆ ಅಂತೇಳಿ ಮಾತು ಉಳಿಸ್ಕೋಬೇಕಂತೇಳಿ
ಏನೇ ಹಾಕಿ.
ಚೋಡ ಕೊಡ್ತಾಳಂತ, ಚೋಡ ತಿನ್ಬೇಕಂತ ನಾನು ಉಯ್ ಅಂತ ಹಿಂಗೆ ನೋಡಕ್ಕೆ ಹಿಂದಡಿ ವಲ್ಲ ನೋವು ಅಂತ ತಿನ್ಯಾಕನ ಆಯ್ತು ತಾನೇ ತಿನ್ನಕತ್ಬಿಟ್ಲು. ಹಿಂಗಾನು
ಜೋರ್ ಮಾಡ್ಬೇಕು ಅತ್ತಿ, ಜೋರ್ ಮಾಡಿ ಬಾಯ ತುರ್ಕಬೇಕು.
ಹಿಂಗೇನು ಮತ್ತೆ.
ಗಂಟಲ್ಕ್ ಹೋಗತ್ತನ ಬಿಡ್ಬಾರ್ದು.
ಹೌದು, ಉಸಿರು ಕಟ್ಟಂಗೆ ಅಲ್ಲೇ ಇದನ್ನೇ ಮಾಡ್ಬೇಕು ಒಮ್ಮೆ.
ಇನ್ನೊಂದ್ ಸೋಡ.
ಚೋಡ ತಿನ್ನ ನೆವನ್ದಾಗ ಅಲ್ಲೇ ಉಸಿರೇ ಗಪ್ಪಾಗಿರ್ಬೇಕು.
ಏ ಇಲ್ಲ, ಹಂಗೇನ್ ಮಾಡೋದ್ ನಾವು.
ಹಂಗೆ ಮತ್ತೆ ಚೋಡ ತಿನ್ನ ನೆವನ್ದಾಗ ಉಸಿರು ಗಪ್ಪಾಗಿರ್ಬೇಕು.
ಇಲ್ಲ, ದಬಾಶ್ ಹಾಕ್ತೀವಿ.
ಯಾಕಂದ್ರೆ ಮುಕ್ಕೊಂಡಳವ ನಮ್ಮ ಮಾತಾಡ್ಬೇಕಿಂದ
ಹಂಗೆ ಮಾಡಲ್ಲಪ್ಪ, ಪಾಪ ಬರ್ತದ. ಹಂಗ್ ಮಾಡೋದ್ ಪಾಪ.
ಅದೇ ಮಾತು ಬರ್ಲಾರ್ದಂಗ.
ಬಜ್ಜಿ ಮಾಡುವ, ಬಜ್ಜಿ ಮಾಡುವ.
ಈಗೇನ್ ಬಜ್ಜಿ ಮದ್ ಸಂಜೆ ಕಡೆ.
ನೋಡ್ರಿ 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 ಹೆಂಗ್ ಮಾಡ್ತಾವ್ರಿ ಸೋಗ್ಲಾಡಿ. ಸುಬ್ಬಿ, ಏ ಸುಬ್ಬಿ ಸುಬ್ಬಿ ಸುಬ್ಬಿ, ಗಂಗಾದಂಗೆ ಚೋಡನೆ ಖಾಲಿ ಮಾಡಿದ್ ನನಗೆ ತಿನ್ಸಲ್ಲ ಹೇಳಕ್ಕೆ ನನಗೆ ಕೊಡಲ್ಲ. ಈಗ ನೋಡಿ ಸ್ನೇಹಿತರೆ, ಇಂಥ ಸೊಸೆ ಇರ್ಬೇಕಂತ ಎಲ್ಲ ತಿಂದು ಖಾಲಿ ಮಾಡ್ಕೆ ತಗೋ ಅಂತ ಕೊಡ್ತಾತ.
ಹಾ ಸರಿ, ಗಂಗಾಳ ತುಂಬಾ ನೋಡಲ್ಲಿ ಪೂರ
ಹ್ಞೂ, ಪೂರಾ ಅವ ನಾವಲ್ಲ,
ಮಮ್ಮಿ ನೋಡಿಲ್ಲ.
ಎಲ್ಲ ಖಾಲಿ ಆಗ್ಯಾವ.
ಗಂಗಾಳ ತುಂಬಾ ಇಲ್ಲ ಅಂದ್ರಲ್ಲ.
ಹಾಂ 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 ತೆಳ್ಳಗೆ ಮಾಡಿ, ಇನ್ನ ತೆಳ್ಳಗೆ ಮಾಡು, ಗಂಗಳ ತುಂಬ ಆತವು.
ನೋಡ ಏಸಾವ್.
ಇನ್ನ ತೆಳ್ಳಗೆ ಮಾಡು, ಇನ್ನ ತೆಳ್ಳಗೆ ಮಾಡು.
ಅಲ್ಲಿ ಹಾಕ್ತಿಂದ ಕುಂದ್ರಿ ಒಳಗ್.
ಈಕಿ ಮಗಳು ತಿಂದು ತಗೋ ಅಂತಾಳಂತ, ಮತ್ತು ತಾಯಿ ಮನೆಯಿಂದ ತೊಗೊಂಬಂದ್ಕೆ ಏನೋ ಹಾಕತ್ನಿ ಅಂತೇಳಿ ಹಾಕ್ತಾಳಂತ. ನೋಡ್ರಿ ಹೆಂಗ ನೋಡ್ರಿ ಇಬ್ರು ತಾಯಿ ಮಗಳದು.
ಹಂಗ್ ಮಾಡ್ಬಾರ್ದು ಹೆಣ್ಮಕ್ಳು, ಸುಮ್ ಊಟ ಮಾಡ.
ಸುಮ್ ಮಾಡ್ಕೆ ಹಾದಿ ಇಡ್ರಿ ಅಂತೀರಿ ನೀವು.
ಹೋ ಮತ್ತ.
ಹೌದಲ್ಲ, ಗೊತ್ತದ ನನಗೆ.
ಬಿಡ್ತೀನಿ ಅದ್ರ.
ಸಾಕು ಸಾಕು, ನಾನು ಸುಮ್ಮ ಎರಡು ಕಾಳು ಬಾಯಿ ಹಾಕೋತೀನಿ.
ಹಾ ತಗೋರಿ.
ಒಲ್ಲವ್ವ, ನನಗಿನ ಇದಾಗಿಲ್ಲ ನೋಡಿ. ಗಿಫ್ಟ್ ಕೊಟ್ಟಾಳ ಸೊಸಿ ಎಂಥದ್ದು ಯಪ್ಪೋ, ಜೀವಮಾನ ಪೂರ್ತಿ ಅದು ಶೋಕ್ ಶೋಕೇಸ್ನಾಗ ಇಡ್ತೀನಿ ಅದನ್ನು,
ಹೌದ್ರಾ? ಬಾಳಿಕೆತೋ ಶೋಕೇಸ್ನಾಗ ಹೇಳ್ರಿ, ಏನೂ ಏನೂ ಹಾಳಾಗಲ್ಲದು.
ಶೋಕೇಸ್ನಾಗ ಇಡ್ತೀನಿ ಅದನ್ನು. ಹೌದು, ಹೆಂಗಿದ್ದದು ಹಂಗೆ ಇರ್ತದೆ. ಮುಂದೆ ಮೊಮ್ಮಕ್ಳು ಬಂದ ತೋರಿಸ್ತೀನಿ ಇದನ್ನು, ಮುಂದೆ ಮೊಮ್ಮಕ್ಳು ಬರೋವರೆಗೆ ಇಡ್ತೀನಿ ಇದನ್ನು. ನನಗೊಬ್ರು ಗಿಫ್ಟ್ ಕೊಟ್ಟದ್ದು ಸೊಸಿ, ಮುದ್ದಿನ ಸೊಸಿ ಗಿಫ್ಟ್ ಕೊಟ್ಟಾಳ ಇದು ಅಂತೇಳಿ. ಹ್ಞೂ ಅವಾಗ ನೋಡಕ್ಕೆ ಕೂನರ್ ಇರ್ತದೆ ಇಲ್ಲ ಇದು ಬೇವಿನ ಕಡ್ಡಿ ಅನ್ನೋದು.
ಒಳಗೆ ಕುಂದ್ರಿ ಆ ಕಡೆ ಅಂಕ.
ಯಪ್ಪ,
ಚಲೋ ಮಾಡಕ್ ಕುಂದತ್ತಪ್ಪ ಇಲ್ಲ ಅನ್ನೋ.
ನೀವು ಒಂದ ತನ್ರಿ ಇವತ್ತು, ನೀವು ಒಂದ ಇಲ್ಲ ಹಾಂ ಇರ್ತವ್ರಿ ಸೊಸಿ ಹಾಳಲ್ಲ ಹೆಂಗು ನಾಟೆ ಎಲ್ತನ ಮಾಡ್ತೀರಿ.
ಇಲ್ರಿ, ಬ್ಯಾಡ ಅಂದ್ರಿ. ಅದಕ್ಕೆ ಬ್ಯಾಡ ಅಂದ್ರೆ ಬಿಟ್ಟು. ಹ್ಞೂ, ಎಲ್ಲ ಮತ್ತು ಮಾನಮಿಗೆ ಐದು ದಿನದ ಇರ್ತೇನೆ ರೀ.
ಹ್ಞೂ
ಹ್ಞೂ,
ನೀ ಐದು ಜನ ಇರ್ತಂದ್ರೆ ನೀನೇ ಪಾರ್ಕ್.
ಇರ್ತಾರವ್ವ, ಐದು ದಿನದ ಇರ್ತಾರ.
ಬ್ಯಾಡ ಅಂದ್ರೆ ಈಗ ಅದಕ್ಕೆ.
ಹ್ಞೂ ಬರ್ತೀನಿ ನಮ್ಮ ಚೋಡತೀನಿ ಬರ್ರಿ.
ತಿನ್ರಿ. ಯಾಕಡೆ ಅಷ್ಟೇ.
ನೀನು ತಾಯಿ ಅತ್ತೆಲ್ಲ ಬಚ್ಚಲ್ದಾಗಿಲ್ಲ,
ಏನು ಮಾಡ್ಯಾಳ?
ಬಚ್ಚಲ್ದಾಗ ಯಾರು ಕಂಡು ಬರ್ಲತ್ತಿಲ್ಲ. ಛೀ.
ತಲಿ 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 ನೋಡಂಗ ಈಗ.
ನಾನೇ ಬಿತ್ತು
ಏನಾಗಲ್ಲ, ಸಂಜೆವರೆಗೆ ಇರಲಿ, ಏನಾಗಲ್ಲ. ಬರ್ರಿ ಎಲ್ಲರೂ ಚೋಡತೀನಿ ನಾನು.
ಅಜ್ಜಮ್ಮ ಅಜ್ಜಮ್ಮ ಸೋಡಾ ತಗೋ.
ಕೊಡ್ತೀನಿ.
ಬರ್ರಿ ಚಾ ಕುಡಿಯೋನು ಎಲ್ಲರೂ. ಚಾ ಮಾಡ್ಯಾರ, ಭಾಗ್ಯ ಮಾಡ್ಯಾರ ಚಾ, ನನ್ನ ಸೊಸಿ ಮಾಡ್ಯಾರ ಚಾ.
ನೋಡ್ಕಲ್ಲಿ.
ನೋಡಮ್ಮ ಟೇಸ್ಟ್ ಹೆಂಗಾಗೈತೆ ನೋಡೋಣ. ಎಲ್ಲರಿಗೆ ಚಾ ಮಾಡಿ ಕೊಟ್ಟಾಳ, ಬರ್ರಿ ಚಾ ಕುಡಿಯಮ್ಮ.
ಹಂಗೆ ಚಾ.
ನಿನಗೆ ಚಾ ಇಲ್ಲ, ಬಾ ಹಾಕ್ತೀನಿ, ನನಗೆ ಜಾಸ್ತಿ ಐತಿ, ಬಾ ಬಾ.
ಅಲ್ಲಿ ಎರಡು ಬಟ್ಲ ತುಂಬಿದ್ದಲ್ಲ.
ಹೊತ್ತು ಕುಡಿಬೇಕು, ಇಷ್ಟಿಷ್ಟು ಚಹಾ ಕುಡಿಬೇಕು. ನಾನು ಚಾಕಂದು ಬಟ್ಲನ ಇಷ್ಟಿಟ್ಟು ಮಾಡಿಬಿಟ್ಟಿನಿ ಅವನು. ಅತ್ತಿಯಾಗಿ ಚಹಾ ಕುಡಿಬಾರ್ದು,
ಹಾ ಕೊಡ್ತೀನಿ.
ಬೇಡ ಅವತ್ತಿನ.
ಹೋಗಿ ಅರ್ಧ ಬಟ್ಲಿ ಚಾ ಮಾಡ್ಕೊಂಬಂದಿ
ಏ ಸೂಪರ್ ಅಲ್ಲ, ಮತ್ತು ಗುಡ್ಕ ತುಳಸಿ
ಹ್ಞೂ, ನಿಮ್ಮ ನಿನ್ನೆ ಎರಡು ಬಟ್ಲ ಚಾ ಚಲೋ ಮಾಡಿದ್ದು. ಮೊದಲೇ ಹಾಲು ಇಲ್ಲ ಸರ್ ಸಿಟಿಗೆ ನಿಮ್ಮ ಹೊಸ ಹಾಕಿ ಅಲ್ಲಿ
ನೋಡ್ರಲ್ಲಿ.
ನೋಡೋದು ಚಾ ಏಟ್ ಹಾಕೊಂಡ ಓಡಕ್ಕಿ.
ನೋಡ್ಕಲ್ಲಿ ಚಾನೇ ಇಲ್ಲ ಅಂತ ಹೇಳ್ತೈತಿ ನೋಡಿ.
ಆ ಅದು ಚಾ ಕುಡಿಬಾರ್ದು ಯವ್ವ, ಅರ್ಧವ.
ಇಲ್ಲಪ್ಪ, ನಾ ಬಿಸ್ಕೆಟ್ ಕೊಡ್ತೀನಿ, ನಾ ಚಾ ಕುಡಿಯಲ್ಲ. ತರ್
ಹೌದಲ್ಲ?
ಇಲ್ಲಿ ಬಂದ್ರೆ ಅಟ್ಟೆ ಚಾ ಸಿಗ್ತದೆ ರೀ.
ಹ್ಞೂ ಅಲ್ಲಿ ಬರೀ ಹಾಲು
ತರ್ ಬಿಸ್ಕೆಟ್ ತರ್, ಬಿಸ್ಕೆಟ್ ತರ್ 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 ಬಿಸ್ಕೆಟ್ ತರ್.
ಹಾಂ,
ಹ್ಮ್
ತಿನ್ನಲ್ಲ. ಬರ್ರಿ ಚಹಾ ಬಿಸ್ಕೆಟ್ ತಿನ್ನೋಣ.
ಹ್ಮ್ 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 ಬಿಸ್ಕೆಟ್ ಸ್ವೀಟ್ ಜಾಸ್ತಿ ಅಲ್ಲ.
ಆರ್ತೈತಿ ಚಾರತ್ತ.
ಕುಡಿತೀನಿ ನೀರು ಕುಡಿಯೋಕ ನನಗೆ ಚಾ ಗಂಟ್ಲು ಕಿಡಿಯೋದು.
ಹ್ಞೂ ಹ್ಞೂ ಒಂದು ಕಪ್ ಕುಟ್ರಿ ಮೊದಲು.
ಒಂದಿಷ್ಟು ನೀರು ಕುಡಿ ತುಂಬ ಬಗ್ಗೆ ಒಂದಿಷ್ಟು ನೀರು
ಇದ್ದಪ್ಪ ಮಾತಂದ್ರೆ ಬೋರ್ನಾಗ ಹೋಗಿ ಸಕ್ಕರೆ ಹಾಕಿ ಬರ್ಬೇಕಂತ ನೀರು ಸ್ವೀಟ್ ಅಂತ.
ಮೂರು ವರ್ಷ ಮಂದಿ ಬಿಡ.
ಊಟ ಬಿಡೋದೇ ಬೇಡ ಅವ್ನು ಏನಾಗ್ತದಾಗಲಿ, ಸುಮ್ಮ ಚಡ್ದು ಕುಂತ್ರ ಆಯ್ತು ಆ ಕಡೆ.
ಆಮೇಲೆ ವ್ಯಾಕ್ ವ್ಯಾಕ್ ಅಂತ ಮಾಡ್ಕೊಂಡ್ ಕುಂದ್ರಿ.
ಯಾಕಾತದ?
ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಊಟ ಮಾಡ್ತಾ ಇದ್ದೀವಿ ನೋಡಿ. ಎಲ್ಲ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಊಟಕ್ಕೆ.
ಎಲ್ಲರಿಗೆ ಊಟ ಕೊಟ್ಟು.
ಇವು ತಾ ಹೋಳಿಗೆ ಅದ್ರ ನಿನ್ನ ಇದ್ರ ನಾನು
ಹ್ಞೂ, ನಾ ಹಿಂದ್ಗಡೆ ಉಂಟ ಅವ್ರಿಗೆ ಉಣಿಸಿ.
ಹ್ಞೂ ಹ್ಞೂ ಉಣು ಒಟ್ಟೊತ್ತಾಯ್ತು
ಊಟ ಮಾಡಿ
ಯಾರ ಬಂದ್ರ ನಾನು
ಒಂದತ್ತು ಬಿಡು.
ಇಲ್ಲಿ ಬರಲ್ ತಡಿ.
ಬಗ್ಗಿನೇ ಅಲ್ಲ ಕುಂತು.
ಬಾ ಊಟಕ್ಕೆ ಕುಂದ್ರ.
ಇದು ಹಾಕೋರಿಗ ಸುತ್ತಾಟ
ಹೋದ ವರ್ಷ ಎಲ್ಲಿ ಹ್ಞೂ ಅಂತ ಲೇಟ್ ಆಯಿತು, ಹತ್ತು ಗಂಟೆ ಮೇಲೆ ಆಯಿತು ಊಟ
ಇಲ್ಲ, ಈ ಕಡೆ ನಮ್ದು ದೇವ್ರದ್ದು.
ಏನ್ ಮಾಡಿಲ್ಲ?
ಮಾಡ್ಬೇಕಾದ್ರೆ.
ಇಲ್ಲ, ಇದು ಬೇರೆ ಬ್ರಾಹ್ಮ ಇದು.
ಗುಬ್ಬಿ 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 ಕಾಗಿ ಬರ್ರಿ ಎಲ್ಲಾರು ಊಟ ಮಾಡೋಣ.
ನೀ ಅದು ಹಚ್ಬಿಡ ಅವ್ರಿಗೆ, ನೀವು ಇದು ಹಚ್ಚು ಹಾಕೋರಿ.
ಹ್ಞೂ,
ನೀವು ಹಚ್ಚು.
ನೀವು ನೀವು ತೋರಿ, ನೀವು ಉಣ್ರಿ.
ಹ್ಞೂ, ಅವ್ರು ಅಲ್ಲಿ.
ಈಗ ಇದಕ್ಕೆಲ್ಲ ಹಾಕಿ ಬಿಡು ಒಂದಕ್ಕೆ.
ಉಡೆದ ತುಂಬಿದ್ದು ಉಡದಾಗ ಇಟ್ಕೊಂಡದ್ದು.
ಹ್ಞೂ, ಇದು ನೆದೆ ನೀವು ನಾವು ಗುಬ್ಬು.
ಹ್ಞೂ ಗುಬ್ಬು ಗುಬ್ಬು ಗುಬ್ಬು
ಹ್ಞೂ,
ಹ್ಞೂ, ನಾ ಇದು
ನೀ ಅದು ತಗೋ ಪ್ಲೇಟ್.
ಗುಬ್ಬಿ ಕಾಗಿ
ನಾ ಇದು ಉಣ್ತೀನಿ. ನಿಮ್ಮ ಆಯಿಗ ಇದು ಅನ್ನ ಅದ್ರಾಗ ಅದ ಏನಿಲ್ಲ ನಿಮ್ದು ನಿಮ್ದು ಅನ್ನ.
ಹಾಂ, ಅದೇ ಇದ್ರಬೇಕು ಅನ್ನ, ಅದೇ ಅನ್ನನೇ ತಗೋಬಗಿ.
ಹ್ಞೂ,
ಉಳ್ಳಾಗಡ್ಡಿ ಚಟ್ನಿ ಮಾಡ್ಯಾರ ಅಮ್ಮ.
ನೆದ್ದಿದಾಗ ನೀವು
ಅದು ತಾ.
ಅಮ್ಮ, ಉಳ್ಳಾಗಡ್ಡಿ ಚಟ್ನಿ.
ಹ್ಞೂ, ಮಾಡ್ಬೇಕು.
ಪುಂಡೆ ಪಲ್ಯ.
ಪುಂಡ ಪಲ್ಯಕ್ಕೆ ಏನೋ ಕಂಬಿಟ್ಟಿದಲ್ಲ.
ಆಯ್, ಏನು ಕಮ್ಮಿ ಬಿತ್ತ?
ಉಪ್ಪು ಹಾಕಿರಿ.
ಅದು ಅನ್ನದ ಮೇಲೆ ಮುಚ್ಚದು ಇದು.
ಇದಕ್ಕೇನು ತಗೊಳೋದು?
ಅಮ್ಮ, ಪುಂಡ ಪಲ್ಯಕ್ಕೆ ಉಪ್ಪು ಹಾಕಿರಿ.
ಯಾಕೆ ಕಮ್ಮಿ ಆಗ್ಯದ ಉಪ್ಪ?
ಚಲೋ ಆಗತ್ತವ ಎಲ್ಲಾನು.
ಓಕೆ ಬನ್ನಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ. ಕಡುಬು ನೋಡ್ರಿ, ಒಮ್ಮೆ ಎಷ್ಟು ಇಟ್ಬಿಟ್ರೆ ಇಷ್ಟು ಕಡುಬು ತಿನ್ಬೇಕಾ ನಾನು?
ಹ್ಞೂ, ಮತ್ತೆ
ತೆಗೀರಿದ್ರಾಗ ಅರ್ಧ.
ಎಲ್ಲ
ತೋರ ಎಸ
ಅಯ್ಯ,
ಹುಣ್ಸೆ ಹಾಕೋಬೇಕು.
ಇಲ್ಲ ತೆಗೀರಿದ್ರಾಗ ಅರ್ಧ ಇಷ್ಟಕ್ಕೊಂದ ಮತ್ತೆ ಬೇಕಾದ್ರೆ ತೊಗೊತೀನಿ.
ಅದೇ ಸಲ
ಸುಮ್ಮನೆ ಒಮ್ಮೆ ಇದೇ ಹೊಟ್ಟೆ ತುಂಬಿದ್ರೆ ಮುಗೀತು.
ಎಣ್ಣೆದಿಲ್ಲ ಆಕೆ ಡಬ್ಬಿಯಾಗಿಲ್ಲ.
ಮುಂದೆ ಹಾಕ್ಬೇಕು. ಎಣ್ಣೆ ಒಳಗೆ ಹಚ್ಚ ಕಡೆ ಅಡುಗೆ ಮಾಡ್ರಿ.
ಎಣ್ಣೆ ತೊಗೊಂಬಂದ್ರ ತೆಗಿಬಿಡ್ರ ಅವು.
ಮತ್ತು ಆಮೇಲೆ ತೊಗೊತೀನಿ, ಯಾಕಂದ್ರೆ ಒಮ್ಮೆ ಅದೇ ಹೊಟ್ಟೆ ತುಂಬಿತು ಅಂದ್ರೆ.
ಯಾಕ ತೆಗಿತಾರ ಕಡುಬು?
ಉಣ್ತೀನಿ ರೀ, ನೋಡಿ ನೋಡಿ ಉಣ್ತೀನಿ ಆಮೇಲೆ ಮತ್ತೆ. ಬಕ್ಕಳತ್ತವು.
ಚಂದ ಇತ್ತು.
ಬರ್ರಿ ಎಲ್ಲರೂ ಊಟ ಮಾಡೋಣ. ಉತ್ತರ ಕರ್ನಾಟಕದ ಸ್ಪೆಷಲ್ ಅದು ಹುಣ್ಣಿಮೆ ಮ ಎಲ್ಲಮ್ಮನ ಹುಣ್ಣಿಮೆ ಮಾಡಿದ್ದು. ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ. ಎರಡು ವರ್ಷ, ಹೋದ ವರ್ಷನೂ ಸಿಕ್ತು, ಈ ವರ್ಷನೂ ಸಿಕ್ತು ನನಗೆ ಎಲ್ಲಮ್ಮನ ಪ್ರಸಾದ.
ಹ್ಮ್
ಪುಣ್ಯ ಮಾಡಿದ್ದೀನಿ ನಾನು ಪ್ರಸಾದ ತಿನ್ನೋದಕ್ಕೆ.
ಮುಂದಿನ ವರ್ಷನೂ ಸಿಗ್ತದೆ. ಪ್ರತಿ ವರ್ಷ ಬಂದ್ರೆ ಪ್ರತಿ ವರ್ಷ ಸಿಗ್ತದೆ.
ಹ್ಮ್.